Hi friends, ಇವತ್ತು ಚಿಕನ್ನಿಂದ ಫ್ರೈಡ್ ರೈಸ್ ಮಾಡೋಣ. ಚಿಕನ್ನಿಂದ ಯಾವಾಗಲೂ ಒಂದೇ ರೀತಿ ಅಲ್ಲದೆ ಈ ರೀತಿ ಡಿಫ್ರೆಂಟಾಗಿ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ. ಕಡಿಮೆ ಸಮಯದಲ್ಲೇ ಇದನ್ನು ಪ್ರಿಪೇರ್ ಮಾಡಬಹುದು. ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೂ ಸಹ ಇದು ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಒಂದು ಗ್ಲಾಸಷ್ಟು ಬಾಸ್ಮತಿ ರೈಸ್ನ ಉದುರುದುರಾಗಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ನಾರ್ಮಲ್ ಅಕ್ಕಿಯನ್ನು ಸಹ ತಗೋಬೋದು. ಇದು ಮೂರು ಜನಕ್ಕೆ ಆರಾಮಾಗಿ ಆಗುತ್ತೆ. ಒಂದು ಬೌಲಷ್ಟು ಬೋನ್ಲೆಸ್ ಚಿಕನನ್ನು ತಗೊಂಡಿದ್ದೀನಿ. ಇದು ನೂರೈವತ್ತು ಗ್ರಾಮಷ್ಟಿದೆ. ಚಿಕನ್ನ ಹೆಚ್ಚು ಕಡಿಮೆ ತಗೋಬೋದು. ಅಂಗಡಿಯಿಂದ ಚಿಕನ್ ತರೋವಾಗಲೇ ಕೈಮಾ ರೀತಿ ಮಾಡಿಸಿಕೊಂಡು ತರ್ಬೋದು, ಇಲ್ಲ ಮನೆಯಲ್ಲೇ ಮಾಡ್ಕೋಬೋದು. ಮಿಕ್ಸಿ ಜಾರಿಗೆ ಚಿಕನ್ ಹಾಕಿ ಗ್ರೈಂಡ್ ಮಾಡಿದರೆ ಕೈಮಾ ರೆಡಿಯಾಗುತ್ತೆ. ಯಾವುದೇ ಕಾರಣಕ್ಕೂ ನೀರನ್ನು ಸೇರಿಸಬಾರದು. ಸ್ಟವ್ ಮೇಲೆ ಬಾಣಲಿ ಇಟ್ಟು ಎಣ್ಣೆ ಹಾಕಿ ಚಿಕನ್ ಕೈಮಾವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಚಿಕನ್ ಬೇಯೋವರೆಗೆ ಫ್ರೈ ಮಾಡಬೇಕು. ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡಿದರೆ ಬೇಗ ಬೇಯುತ್ತೆ. ಚಿಕನ್ಗೆ ಆಗುವಷ್ಟು ಮಾತ್ರ ಉಪ್ಪು ಹಾಕಿದ್ದೀನಿ, ನಂತರ ನೋಡಿಕೊಂಡು ಹಾಕ್ಕೋತೀನಿ. ಈ ಕೈಮಾನ ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಒಂದು ಸ್ಪೂನಷ್ಟು ಟೊಮೊಟೊ ಸಾಸ್ ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ. ತರಕಾರಿ ಸೇರಿಸೋಣ. ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಬೀನ್ಸು, ಈರುಳ್ಳಿ, ಎರಡು ಹಸಿರು ಮೆಣಸಿನ್ಕಾಯನ್ನು ಹಾಕ್ತಿದ್ದೀನಿ. ಯಾವುದೇ ರೀತಿ ತರಕಾರಿಯನ್ನು ತಗೋಬೋದು. ತರಕಾರಿಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದ ಮೇಲೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಧನಿಯಾ ಪುಡಿ, ಚಿಕನ್ ಮಸಾಲ, ಸ್ವಲ್ಪ ಕಾಳು ಮೆಣಸಿನ ಪುಡಿ, ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಬೇಕು. ಉಪ್ಪನ್ನು ನೋಡಿಕೊಂಡು ಹಾಕ್ಕೋಬೇಕು. ಚಿಕನ್ಗೆ ಸ್ವಲ್ಪ ಹಾಕಿರೋದ್ರಿಂದ ರೈಸ್ಗೆ ಮತ್ತು ತರಕಾರಿಗೆ ಆಗುವಷ್ಟು ಮಾತ್ರ ಹಾಕ್ಕೋಬೇಕು. ಮಸಾಲೆ ಪುಡಿಗಳು ಫ್ರೈ ಆದ ಮೇಲೆ ಅನ್ನವನ್ನು ಹಾಕಿ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಮಿಕ್ಸ್ ಮಾಡಬೇಕು. ಚಿಕನ್ ಅಲ್ಲದೆ ಮಟನ್ನಿಂದಲೂ ಸಹ ಈ ಫ್ರೈಡ್ ರೈಸನ್ನು ಮಾಡಿಕೊಳ್ಳಬಹುದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಸಹ ಇದು ಕ್ವಿಕ್ಕಾಗಿ ಮಾಡಿಕೊಳ್ಳಬಹುದು. ಲಂಚ್ ಬಾಕ್ಸ್ಗೂ ಸಹ ಇದು ತಗೊಂಡೋಗ್ಬೋದು. ಟೇಸ್ಟಿಯಾಗಿರುವ chicken keema fried rice ರೆಡಿಯಾಗಿದೆ. ಒಮ್ಮೆ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Keep watching. Bye.